ಹೇಳ ಬರ್ತಾ ಇದೀನಿ ನನ್ನ ಕತೆ ಅಥವಾ ಚಿತ್ರಕಥೆ ಅಥವಾ ಚಿತ್ರದ ಬಗ್ಗೆ ಹೆಚ್ಚೇನ್ ಹೇಳಲ್ಲ ಯಾಕಂದ್ರೆ ಅದನ್ನು ವರ್ಡಿಸಿದೆ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ ಯಾಕಂದ್ರೆ ಒಬ್ಬ ಕವಿ ತನ್ನ ಕವಿತೆ ಬಗ್ಗೆ ಅವ್ರವ್ರ ಪಾಯಿಂಟ್ ಆಫ್ ಅವ್ರವ್ರ ಪರ್ಸೆಪ್ಷನ್ ಬಿಟ್ಬಿಡ್ಬೇಕು ಸೊ ಹಾಗಾಗಿ ನಾನು ಮಾಡಿದ್ದೀನಿ ಅದು ನಿಮ್ಗೆ ಏನ್ ಅನ್ಸುತ್ತೆ ಅದೇ ಮಾತಾಡಬೇಕು ಅದೇ ನೋಡ್ಬೇಕು ನೀವು ಸೊ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ ಫೆಬ್ರವರಿ ಇಪ್ಪತ್ಮೂರು ಸಿನಿಮಾ ಬಿಡುಗಡೆ ಆಗ್ತಾ ಇದೆ that uh... ಅಸ್ತಿತ್ವ ಅಸ್ಮಿತೆ ಸಮಾನತೆ ಮೂರು ವಿಷಯ ಅಲ್ಟಿಮೇಟ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾನು ಅದಕ್ಕೆ ಗೆ ಹೇಳಿದ್ದು ಇಲ್ಲಿ ಯಾರು ಮುಖ್ಯ ಇಲ್ಲಿ ಯಾರು ಅಮುಖ್ಯರಲ್ಲ ಅಂತ ಕುವೆಂಪು ಹೇಳಿದ್ದು ನಾವೆಲ್ಲರೂ ಸಮಾನತೆ ಅನ್ನೋ ಕಾರಣದಿಂದಲೇ ಆ ಪದ್ಯ ಹೇಳಿದ್ದು ಅದನ್ನ ನನ್ನ ಅಡ್ರೆಸ್ ಮಾಡುತ್ತೆ ನನ್ನ ಸಿನಿಮಾ ಎಲ್ಲಾ ಹೇಳ್ತಾರೆ ಬೈ ಡಿಫಾಲ್ಟ್ ಇದು ಇಟ್ಟಾಕ್ಲೇಬೇಕು ಸಿನಿಮಾ ಯಾಕಂದ್ರೆ ಹದಿನಾಲ್ಕು ವರ್ಷದ ಎಲ್ಲಾನು ಅಂತಾರೆ ಅದು ನಿಮ್ಮ ಮಟ್ಟಲ್ಲಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ನಾನು ಫಸ್ಟ್ ಗೆಲುವು ಇನ್ನೂ ಹೇಳದೇ ಇರೋಂಥ ವಿಚಾರಗಳನ್ನ ದೊಡ್ಡ ಮಟ್ಟದಲ್ಲಿ ನಾನು ಚಿತ್ರರಂಗದ ಮೂಲಕ ಹತ್ರ ನಾನು ಹೇಳ್ತಾ ಹೋಗ್ತೀನಿ ಈ ಧ್ವನಿ ಇವತ್ತು ಕರ್ನಾಟಕ ಮುಟ್ಟಿದೆ ಮುಂದೆ ಭಾರತಕ್ಕೆ ಮುಟ್ಟುತ್ತೆ ಇನ್ನೂ ಸಪೋರ್ಟ್ ಆದ್ರೆ ಪ್ರಪಂಚಕ್ಕೆ ಹೋಗುತ್ತೆ ಅಷ್ಟು ಮಟ್ಟಿಗೆ ನಾನು ವರ್ಕ್ ಮಾಡ್ತೀನಿ ಅಣ್ಣ ಈ ಸಕ್ಸಸ್ ಆದ್ರೆ ಸಕ್ಸಸ್ ಇಲ್ಲ ಹಣ ಶೂಟಿಂಗ್ ಎಲ್ಲ ಅಹ್ ತುಮಕೂರ್ ಹತ್ರ ಕರ್ಕೆರೆ ಅಂತ ಅಹ್ ಕೊರಟಗೆರೆಯಲ್ಲೇ ಶೂಟ್ ಆಯ್ತು ಅವ್ರು ಆಕ್ಚುಲಿ ಇದ್ರ ಮುಖಾಂತರ ನಾನು ಒಂದು ವಿಷಯನ ಡಿಕ್ಲೇರ್ ಮಾಡ್ಬೇಕು ಅಂತ ಹೋಗ್ತಾ ಇದೀನಿ ಇದು ಒಂದು ನೈಜ ಘಟನೆ ಆಧಾರಿತ ಚಿತ್ರ ಯಾರ ಕತೆ ಎಲ್ಲಿ ನಡೆದಿದ್ದು ಯಾರು ಪ್ರತಿಯೊಂದು ಸಿನಿಮಾ ಎಂಡಲ್ಲಿ ಒರಿಜಿನಲ್ ಫೋಟೋಸ್ ಹಾಕ್ತೀನಿ ಆ ಅಡ್ರೆಸ್ ಹೇಳ್ತೀನಿ ಸೊ ನೀವು ಸಿನಿಮಾ ಎಂಡಲ್ಲಿ ಅದು ನೋಡಿ ಇದು ಯಾರ ಕತೆ ಏನು ಎತ್ತ ಅಂತ ಚಿತ್ರಗಳು ನೋಡಿ ತಿಳ್ಕೊಬೇಕಾಗುತ್ತೆ ತಗೊಂಡಿದೆ ಸತ್ತೋಗಿದ್ದಾರೆ ಆಕ್ಚುಲಿ ಈ ಪಾತ್ರ ಮಾಡಿರೋರು ಬದುಕಿದ್ದಾರೆ ಅವ್ರು ಬರ್ತಾರೆ ತುಮಕೂರು ಕೊರಟಕೆರೆಯಲ್ಲೇನೆ ನಡೆದಿರಂತದ್ದು ನಮ್ಮ ಸ್ವಾಮೀಜಿಗಳು ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಶೂಟಿಂಗ್ ಟೈಮ್ ಅಲ್ಲಿ ಸೊ ಕೊರಟಗೆರೆಯಲ್ಲೇನೆ ಯಾ ಎಲ್ಲೆಲ್ಲಿ ಈ ಕತೆ ನಡೀತು ಆ ಕತೆ ನಡೆದಂತ ಜಾಗದಲ್ಲೇ ಶೂಟ್ ಮಾಡಿದ್ದೀನಿ ಈ ಕತೆ ನಿಜವಾಗಿ ಎಲ್ಲೆಲ್ಲಿ ನಡೀತು ಯಾವ್ಯಾವ ಪಾತ್ರಗಳು ಅದ್ರ ಜೊತೆ ಕೆಲವೊಂದು ಅಹ್ ಸನ್ನಿವೇಶಗಳನ್ನ ಆಗಿ ನಾನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಅಲ್ಲಿ ಅದೇ ಲೊಕೇಶನ್ ಅಲ್ಲಿ ಅಲ್ಲೇ ನಡೆದಿದೆ ಟೆಕ್ನಿಷಿಯನ್ ಮೊದಲನೇದಾಗಿ ನನಗೆ ದೊಡ್ಡ ದೊಡ್ಡ ಉಸಿರು ರವಿ ಸರ್ ರವಿಕುಮಾರ್ ಸನಾಚುಲಿ ಅವರು ತುಂಬಾ ಬಿಸಿಯೆಸ್ಟ್ ಕ್ಯಾಮ್ರಾಮನ್ ಒನ್ ಆಫ್ ದ ಬೆಸ್ಟ್ ಮ್ಯಾನ್ ಇನ್ ಪಂಜಾಬ್ ಫಿಲ್ಮ್ ಇಂಡಸ್ಟ್ರಿ ಇಲ್ಲಿ ಅವರು ಒಲವೇ ಮಂದಾರ್ ಅಂತ ಒಂದು ಸಿನಿಮಾ ಮಾಡಿರ್ತಾರೆ ಉಗ್ರಂ ಅಂತ ಸಿನಿಮಾ ಮಾಡ್ತಾರೆ ಪ್ರಶಾಂತ್ ನೀಲ್ ಕೆ ಜಿ ಎಫ್ ಡೈರೆಕ್ಟ್ ಪ್ರಶಾಂತ್ ನೀಲ್ ಅವರು ಫಸ್ಟ್ ಉಗ್ರಂ ಅಲ್ಲಿ ಅವರು ಕ್ಯಾಮ್ರಾಮನ್ ವರ್ಕ್ ಮಾಡಿರ್ತಾರೆ ನಾನು ಅವ್ರ ಜೊತೆ ಕೆಲಸ ಮಾಡಿರ್ತೀನಿ ಅವತ್ತಿಂದ ಆಸೆ ಅವ್ರ ಪ್ಯಾಶನೆಟ್ ಪರ್ಸನ್ ಅವರು ಅಂದ್ರೆ ಅವ್ರ ಪೇಮೆಂಟ್ ಏನೋ ಒಂದು ಸಮ್ ಅಮೌಂಟ್ ಇರುತ್ತೆ ಅಂದ್ಕೊಂಡ್ರೆ ಅದರಲ್ಲಿ ಒಂದು ಮೂವತ್ತು ಭಾಗ ಮತ್ತೆ ಸಿನಿಮಾಗೆ ಖರ್ಚು ಮಾಡ್ತಾರೆ ಆರ್ಟ್ ಡಿಪಾರ್ಟ್ಮೆಂಟ್ ಏನೋ ಒಂದು ಹೊಸ ಇರ್ತಾರೆ ಅವ್ರು ತಂದಿರಲ್ಲ ಬಟ್ ಇವರು ಹೋಗಿ ಇವರು ದುಡ್ಡೇ ಕೊಟ್ಟು ತಗೊಬಂದಿರ್ತಾರೆ ಬಂದಿರ್ತಾರೆ ಅಂದ್ರೆ ಅಷ್ಟು ಪ್ಯಾಶನೇಟ್ ಪರ್ಸನ್ ಸೊ ಅದು ನನಗೆ ತುಂಬಾ ಇಷ್ಟ ಆಗಿ ಸುಮಾರು ಹತ್ತು ವರ್ಷದಿಂದ ನನ್ನ ಅವರ ಪರಿಚಯ ಹತ್ತು ವರ್ಷದಿಂದ ಅವ್ರ ಜೊತೆ ಎಸ್ಟೆಂಟ್ ಆಗಿ ಕೆಲಸ ಮಾಡಿದ್ರು ಕೂಡ ನನ್ನ ಸಿನಿಮಾಗೆ ಇವರೇ ಪಿ ಆಗ್ಬೇಕು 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 ಅಂತ ಮತ್ತೆ ಅವ್ರ ಸುಲಭ ಕತೆ ಒಪ್ಪಲ್ಲ ಇದಕ್ ಮುಂಚೆ ನಾಲ್ಕು ಕತೆ ಹೇಳಿ ಮಕ್ಕಗುದ್ ಕಳ್ಸಿದ್ರು ನನ್ಗೆ ಕತೆ ಹಿಂಗಿದೆ ಹೆಂಗಿದೆ ಹೋಗು ಅಂತ ಇದು ಹೇಳಿದ ತಕ್ಷಣ ತಕೊಂಡ್ ಮುದ್ಕೊಟ್ರು ಲಾಲ್ ಬಾಗ್ ಒಳಗಡೆ ಲಾಲ್ ಬಾಗ ಲವರ್ಸ್ ಅಷ್ಟೇ ಮುದ್ಕೊಡಲ್ಲ ಒಳ್ಳೆ ವಿಷಯದ ಟೆಕ್ನಿಷಿಯನ್ ಮುದ್ಕೊಡ್ತಾರೆ ಖುಷಿ ಪಟ್ರು ಅವರು ಸೊ ಆಮೇಲೆ ಎಡಿಟರ್ ಬಂದು ಶ್ರೀಕಾಂತ್ ಸರ್ ಅಂತ ಹತ್ರ ನಾನು ಅವ್ರ ಅಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೀನಿ ಅವರು ಉಗ್ರ ಮಾಡಿದ್ದಾರೆ ಕೆಜಿಎಫ್ ಎಡಿಟರ್ ಕೂಡ ಅವರು ಅವ್ರ ಪ್ಯಾಶನಟ್ ಪರ್ಸನ್ ಅವ್ರ ಜೊತೆ ನಾನು ಕೆಲಸ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಆಕ್ಚುಲಿ ಇವತ್ತು ಬಂದಿಲ್ಲ ಅನ್ಸುತ್ತೆ ಅವರು ಅಹ್ ಶ್ರೀಕಾಂತ್ ಸರ್ ಎಡಿಟರ್ ಮ್ಯೂಸಿಕ್ ಡೈರೆಕ್ಟರ್ ಬಂದು ಜೋಡಾ ಸ್ಯಾಂಡಿ ನಾನು ಅವ್ರ ಪ್ರೀತಿಯಿಂದ ಆಂಡವರೆ ಅಂತೀನಿ ಅಂದ್ರೆ ದೇವರು ಅಂತ ಯಾಕಂದ್ರೆ ದೇವರು ಅಪರೂಪಕ್ಕೆ ಸಿಗ್ತಾರೆ ಇವರಾಗಿ ಅಪರೂಪಕ್ಕೆ ಸಿಕ್ತಾರೆ ಅಪರೂಪಕ್ಕೆ ಸಿಕ್ಕಿರೋನು ಅಪರೂಪದ ವಸ್ತುಗಳು ಕೊಡ್ತಾರೆ ಸೊ ಹಾಗಾಗಿ ಜೋಡಸಾಣಿ ಮ್ಯೂಸಿಕ್ ಮಾಡಿದ್ದಾರೆ ಇನ್ನು ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಶಾಂತ್ ಅಣ್ಣ ಕಾಸ್ಟಮರ್ ಆಗಿ ಮೇಕಪ್ ಆಗಿ ಮಂಜುನಾಥ್ ಹಿಂಗೆ ತುಂಬಾ ಜನ ಇದ್ದಾರೆ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬರು ನಮ್ಮ ಬೆನ್ನಲ್ ಬಗ್ಗೆ ನಿಂತು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಅದಕ್ಕೂ ಮೀರಿ ಎಸ್ಪೆಷಲಿ ನನ್ನ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ನಾನು ಹಿಂಗೆ ಒಂದು ಶೂಟಿಂಗ್ ಟೈಮ್ ಅಲ್ಲಿ ಅವರು ನನಗೆ ಪರಿಚಯ ಆಗ್ತಾರೆ ನನ್ನ ಶಾರ್ಟ್ ಫಿಲಮ್ ಅವಾರ್ಡ್ ತಗೊಂಡಿರುತ್ತೆ ಅಲ್ಲಿ ಬಂದು ಪರಿಚಯ ಆಗಿ ಆ ಪರಿಚಯ ಆಗಿ ಬೆಳೀತಾ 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 ನನಗೆ ಇವತ್ತೊಂದು ಸಿನಿಮಾ ತಂದು ಕೊಟ್ಟು ನನಗೊಂದು ಜೀವನ ಕೊಟ್ಟಿದ್ದಾರೆ ಥ್ಯಾಂಕ್ ಯು

ನನಗೆ ಆ್ಯಕ್ಚುಲಿ ಕೆಲವು ವಿಷಯಗಳು ಸ್ಟ್ರೈಕ್ ಆಗುತ್ತೆ ಇಷ್ಟ ಆಗುತ್ತೆ ಹೇಳಿದ ತಕ್ಷಣ ಐದಾರು ಹೇಳಿದರು ಅದು ಯಾವುದು ನನಗೆ ಅಷ್ಟು ಅನಿಸ್ಲಿಲ್ಲ ಈ ಕತೆ ಕೇಳಿದ ತಕ್ಷಣ ಕಾಂಟೆಂಪ್ರರಿ ನಲ್ಲಿ ತುಂಬಾ ವಿಷಯಗಳು ಹೇಳ್ತಾರೆ ಅದು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾರೆ ಕತೆ ಹೇಳಿದ್ದಾಗ ನನಗೆ ತುಂಬಾ ಇದು ಮಾಡ್ಲೇಬೇಕಂತ ಅನಿಸ್ತು ಬಟ್ ನನ್ನ ಡೇಟ್ಸ್ ಪ್ರಾಬ್ಲಮ್ ಇತ್ತು ನಾನು ಹೇಳಿದ್ದೆ ಇದು ಈ ತರ ಫಿಕ್ಸ್ ಮಾಡಿ ಈ ತರ ಟೈಮ್ನಲ್ಲಿ ನಲ್ಲಿ ಜಾಗ ಮಾಡಿದ್ರೆ ಮಾತ್ರ ಒಂದು ಥರ್ಟಿ ಡೇಸ್ ಆತರ ಲಿಮಿಟೆಡ್ ಪೀರಿಯಡ್ ಅಲ್ಲಿ ಒಂದೇ ಪೀರಿಯಡ್ ಅಲ್ಲಿ ಮಾಡಬೇಕಾಗುತ್ತೆ ಯಾಕಂದ್ರೆ ಮತ್ತೆ ನಾನು ಸಿಗೋಲ್ಲ ಸೊ ಹಾಗಾಗಿ ಅದು ಒಪ್ಕೊಂಡಿರೋದ್ರಿಂದ ನಾನು ಮುಂದಕ್ಕೆ ಹೋಗಿದ್ದೀನಿ ಒಂದೇ ಶೆಡ್ಡು ಸಿಂಗಲ್ ಶೆಡ್ಡು ಆ ಸರ್ ಕನ್ನಡದಲ್ಲಿ ಇದು ಸಿಕ್ಸ್ತ್ ಫಿಲ್ಮ್ ಅಂತ ಕಾಣುತ್ತೆ ಪಂಜಾಬಿನಲ್ಲಿ ತುಂಬಿ ಮಾಡಿದ್ದೀನಿ ಪಂಜಾಬಿನಲ್ಲಿ ಅಲ್ಲಿ ಅಲ್ಲಿ ಹೋಗ್ತಾ ಇರೋದ್ರಿಂದ ಡೇಟ್ಸ್ ಪ್ರಾಬ್ಲಮ್ ಆಗ್ತಾ ಇದೆ ಅದಕ್ಕೆ ಒಂದೇ ಶೆಡ್ಯೂಲ್ ಅಲ್ಲಿ ಏನಾದ್ರೂ ಇದ್ರೆ ಪ್ರಶ್ನೆ ಕೇಳಿ ಸರ್ ಡೈರೆಕ್ಟ್ ಪ್ರಶ್ನೆ ಕೇಳಿ ಮೇಡಮ್ ನೀವು ಕೇಳಿದ್ರಲ್ಲ ಅದು ಹಂದಿ ಬೇಟೆ ಬಗ್ಗೆ ಏನು ಕೇಳಿದ್ರಲ್ಲ ಅದು ನಿಮಗೆ ಹಂಗ ಅನಿಸ್ತಾ ಅಥವಾ ಅಂದ್ರೆ ಆ ಸೀನ್ ಅದು ಬೇಟೆ ಇಟ್ಟಿರೋದು ಹಂಗ ಅನಿಸ್ತಾ ಅಂದ್ರೆ ಆ ಸೀನ್ ಇಟ್ಟಿರೋದು ನಿಮ್ಗೆ ಹಂಗ ಅನಿಸ್ತಾ ಅಂತ ಆಚೆ ಆಚೆ ಓಕೆ ಓಕೆ ಏ ನೀವು ಕಾಶ್ಮೀರದಿಂದ ಕನ್ಯಾಕುಮಾರರಕ ಇವತ್ತಿಗೂ ಇದೆ ಮೇಡಂ ಇಲ್ಲ ಇಲ್ಲ ಬೇಡ ಬೇಡ ಓಕೆ ಏ ನಿರ್ಮಾಪಕ ಒಂದು ಮಾತಂತೂ ಅಂತ ನಾನು ಹೇಳಲೇಬೇಕು ಇಂತ ನಿರ್ಮಾಪಕರು ಗೆಲ್ಬೇಕು ಆಗ ಇಂತ ಗಟ್ಟಿ ಕಥೆಗಳು ಮತ್ತೆ ಮತ್ತೆ ಬರ್ತಾ ಹೋಗುತ್ತೆ ಸಿನಿಮಾ ಇಂಡಸ್ಟ್ರಿಲಿ ಇವ್ರ ಜರ್ನಿನೇ ಬಹಳ ಇನ್ಸ್ಪೈರಿಂಗ್ ಆಗಿದೆ ಹೇಳಿ ಸರ್ ಮಾತಾಡಕ್ಕೆ ಮುಂಚೆ ಮೊದಲು ಒಬನ್ ಕರಿತಿನಿ ಇಲ್ಲಿ ಮಾಪನೆ ಬನ್ನಿಮಾ ಸಾಯಿರಾಮ್ ತಾಯಿ ಅವ್ರು ಬರ್ಬೇಕು ಬನ್ನಿ ಈ ಸಿನಿಮಾ ಯಾವ ತರ ಶುರು ಮಾಡಿದೆ ಅಂತ ಹೇಳ್ತೀನಿ ನಾನು ಅವಾಗ ಎರಡ್ ಸಾವಿರದ ಹದಿನೈದರಲ್ಲಿ ಸಾಯಿರಾಮ್ ನನ್ನ ಪರಿಚಯ ಆಗ್ತಾರೆ ಅವಾಗ ನಾನು ಏನ್ ಮಾಡ್ತೀನಿ ಶಾಟ್ಫಿಲನ್ ಫೆಸ್ಟಿವಲ್ ಮಾಡ್ತಾ ಇರ್ತೀನಿ ಆ ಟೈಮಲ್ಲಿ ಪರಿಚಯ ಆಗ್ತಾರೆ ಆ ಪರಿಚಯ ಹಂಗೆ ಸ್ನೇಹ ಅದೇ ತರ ಆಗ್ತಾ ಇರ್ತಾರೆ ಗಟ್ಟಿತನ ಆಗುತ್ತೆ ಒಂದ್ಸರಿ ಏನ್ ಮಾಡ್ತಾರೆ ಅವ್ರ ಮನೆ ಊಟಕ್ಕೆ ಕೆಂಪು ಕರೀತಾರೆ ನನ್ನ ಆ ಮನೆಗೆ ಊಟಕ್ಕೆ ಹೋಗ್ತೀನಿ ಊಟಕ್ಕೆ ಹೋಗಾದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಈಚೆ ಬರ್ತಾ ಇರ್ತೀನಿ ಇವ್ರ ತಾಯಿಗೆ ನನ್ನ ಪರಿಚಯ ಮಾಡ್ತಾರೆ ಇವ್ರು ಪ್ರಡಿತರು ಇವ್ರು ಸಿನಿಮಾ ಮಾಡಿದ್ರು ಒಂದ್ ಎರಡ್ ಮೂರು ಅಂತ ಅವ್ರು ಬಂದಾಗ ಹೇಳ್ತೀನಿ ಆ ಮಾತನಾ ಏನು ಅಂತ ಹೇಳ್ಬಿಟ್ಟು ಅಂದ್ರೆ ಅವ್ರು ಏನ್ ಮಾಡಿದ್ರು ಅಂದ್ರೆ ನನ್ನ ಮುಖ ನೋಡಿದ್ರು ಅವ್ರಿಗೆನ್ ಏನೋ ಗೊತ್ತಿಲ್ಲ ಜೋರ್ಗಳ ಶುರು ಮಾಡ್ಬಿಟ್ರು ನನ್ನ ಮಗನ್ಗೆಲ್ಲ ಮೋಸ ಮಾಡಿದಾರಪ್ಪ ನನ್ನ ಮಗನ ಸಿನ್ಮಾ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಮೋಸ ಮಾಡಿದ್ದಾರೆ ಬಾಮಾ ಇಲ್ವಮ್ಮ ನಿಮ್ಮ ಮುಖದಲ್ಲಿ ನನ್ನ ಮಗು ನೋಡ್ಬೇಕು ಅಂತ ಇಷ್ಟು ದಿನ ಕಾಯ್ತಾ ಇದ್ದೆ ಬನ್ನಿ ಅವ್ರ ಏನಂದ್ರು ಅಂದ್ರೆ ನನ್ನ ಮಗನ್ಗೆಲ್ಲ ಮೋಸ ಮಾಡ್ಬಿಟ್ರು ಯಾರು ಸಿನಿಮಾಗಳು ಮಾಡ್ತಾ ಇಲ್ಲ ತಿರ್ಬಿಟ್ಟು ಅವ್ರ ಮನೆ ಮುಂದೆ ಒಂದು ಸ್ಟವ್ ಒಲೆ ಇದೆ ಆ ಒಲೆ ಅಲ್ವಾ ಅದ್ರ ಕಡೆ ತಿರ್ಬಿಟ್ಟು ಅಳ್ತಾ ಇದ್ದಾರೆ ನನ್ಗೆ ಗೊತ್ತಾಯ್ತು ಅವ್ರು ಅಳ್ತಾ ಇದ್ದಾರೆ ಅಂತ ಅಮ್ಮ ತಿರ್ಗಿ ತಿರ್ಗಿ ಅಂದೆ ಅವ್ರು ತಿರುಗ್ದ ಮುಕ್ತಲೆಲ್ಲ ಕಣ್ಣಲ್ಲಿ ನೀರಿತ್ತು ಆ ಕಣ್ಣೀರಲ್ಲಿ ನಾನು ನನ್ನ ತಾಯಿ ನೋಡ್ಕೊಂಡೆ ಯಾಕೆಂದ್ರೆ ನಮ್ಮಮ್ಮನ ಕಣ್ಣೀರ್ ಬೆಲೆ ಏನು ಅಂತ ನನಗೆ ಗೊತ್ತು ಅವತ್ತು ಇವ್ರ ಅಮ್ಮನ್ ನಾನು ಹೇಳ್ಬಂದೆ ನಿಮ್ ಮಗನ್ ನಾನು ಸಿನಿಮಾ ಮಾಡ್ತೀನಿ ಅಮ್ಮ ಇನ್ನೊಂದ್ ಎರಡು ವರ್ಷದಲ್ಲಿ ನಿಮ್ಮ ಮಗ ಡೈರೆಕ್ಟ್ ಆಗಿತ್ತ ತಲೆ ಕೆಡ್ಸ್ಕೊಂಬೇಡ ಅಂತ ನೆನ್ಪಿದ್ಯಮ್ಮ ಅವತ್ತು ಹೇಳ್ಬಂದೆ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ ನಿಮ್ ತಾಯಿ ಅವತ್ತು ಜೀವ ಕೊಟ್ಟಿದ್ರು ನಿಮ್ಗೆ ಇವತ್ತು ನೀವು ಸಿನಿಮಾ ಮಾಡಿ ನಿಂತೀರ ಜೀವನ ಹೊರೆ ಕೊಟ್ಟಿರೋದು ಆ ತಾಯಿ ಕಣ್ಣೀರಿಂದನೆ ನಾನ್ ನಿಮ್ ಸಿನಿಮಾ ಮಾಡಿದ್ರು ಏನಾದ್ರೆ ಆಗಲ್ಲಮ್ಮ ಯಾರು ನಾನು ಸಿನಿಮಾ ಮಾಡ್ತೀನಿ ಮಾತು ಕೊಡಲ್ಲ ಮಾತ್ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅವತ್ ಈ ತಾಯಿಗೋಸ್ಕರ ಮಾತು ಕೊಟ್ಟಿದ್ದು ಈ ತಾಯಿಗೋಸ್ಕರನೇ ಅವ್ರ ಮಗ ಇವತ್ತು ಡೈರೆಕ್ಟರ್ ನಿಂತಿರೋದು ನಿಮ್ ಮಕ್ಕಳ ಖುಷಿ ಇದೆಯಮ್ಮ ಖುಷಿ ಇದೆಯಾ ಇದೆಯಾ ಜೀವನ ಕೊಟ್ಟಿದ್ರೆ ನಿಮ್ ಜೀವನ ಕೊಟ್ಟಿದ್ದಾರೆ ತುಂಬಾ ಜೋಪ ಕಾಪಾಡ್ಕೊಳ್ಳಿ ಆಮೇಲೆ ಇವನೇ ಅಮ್ಮ ಅಮ್ಮ ಬರ್ತೀರಾ ಬನ್ನಿ ಮಾ ಇಬ್ಬರು ಕಮಿಟ್ ಆಗಿದೆ ಅಮ್ಮ ಇಬ್ಬರು ಕೊಟ್ಟಿದ್ದೀನಿ ಇಬ್ರು ಇವತ್ ಬಂದು ನಿಲ್ಸಿದ್ದೀನಿ ನಾನು ಕೊಟ್ಟಂಗೆ ಇದು ಬಂದು ನಿಲ್ಸಿದ್ದೀನಿ ಇನ್ನು ಜನಗಳು ನೋಡ್ಬೇಕು ಜನಗಳು ನಮ್ ಕೈ ಹಿಡಿದು ಮೇಲಿಟ್ಟು ಓಕೆನಾ ಬಗ್ಗೆ ನಾನೇನು ಮಾತಾಡಲ್ಲ ಸರ್ ಯಾಕಂದ್ರೆ ಡೈರೆಕ್ಟರ್ ಮಾತಾಡಿದ್ರೆ ಸಿನಿಮಾ ಬಗ್ಗೆ ಅವರು ಕಂಟೆಂಟ್ ಗೊತ್ತಿರುತ್ತೆ ಇಪ್ಪತ್ ಮೂರಕ್ಕೆ ಪ್ಲಾನ್ ಮಾಡಿದ್ದೀವಿ ಸರ್ ಸರ್ ಥಿಯೇಟರ್ ಈಗ ನಿಮಗೆ ಮೊನ್ನೆ ಸೆಟಪ್ ಹಿಂಗ್ ಮಾಡ್ತಾ ಇದೀವಿ ಅಂದ್ರೆ ಈಗ ಹಾಸ್ಟೆಲ್ ಹುಡುಗರು ಕಾಟೇರ ಉಪಾಧ್ಯಕ್ಷ ಎಲ್ಲ ಸೆಟಪ್ ಮಾಡಿದ್ರೆ ವಸೀಮ್ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟರ್ ಎ ಪಿ ಪ್ರೊಡಕ್ಷನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀನಿ ವಸೀಮ್ ಬಂದ್ಬಿಟ್ಟು ಸೇಮ್ ಅವ್ರಿಗೆ ಯಾವ ತರ ಥೇಟರ್ ಸೆಟಪ್ ಮಾಡಿದ್ರು ಅದೇ ತರ ಟೇಟರ್ ಸೆಟಪ್ ಮಾಡ್ತಾ ಇದ್ದಾರೆ ಇನ್ನು ಎಷ್ಟು ಏನು ಏನಂತ ಪ್ಲಾನ್ ಮಾಡಿಲ್ಲ ಎಲ್ಲ ಹದಿನಾರನೇ ತಾರೀಕಿಂದ ಪ್ಲಾನ್ ಮಾಡ್ತೀವಿ ಯಾಕಂದ್ರೆ ಹದಿನಾರಕ್ಕೆ ಮತ್ತೆ ಇಂಟಿಕೆಲ್ಲ ತುಂಬ ತುಂಬ ಸಿನಿಮಾ ಇದಾವೆ ಅದು ನೋಡ್ಕೊಂಡು ನಾವು ಪ್ಲಾನ್ ಮಾಡ್ತೀವಿ ಇಪ್ಪತ್ತ್ ಮೂರು ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ ಸರ್ ಕಂಟೆಂಟ್ ತುಂಬಾ ಚೆನ್ನಾಗಿದೆ ತುಂಬಾ ಹೋಪ್ ಇದೆ ನನಗೆ ಎಲ್ಲ ಸಿನಿಮಾಗಿದ್ದ ಈ ಸಿನಿಮಾ ತುಂಬಾ ಹೋಪ್ ಇದೆ ಇವ್ರು ಬಂದ್ಬಿಟ್ಟು ನಮ್ಮ ಇರೋ ತಾಯಿ ಇವರು ಇವನು ನಮ್ ಬಾಸ್ ಇದ್ದಾರಲ್ಲ ಅವ್ರ ಫ್ರೆಂಡ್ ಮಗ ಕೇಶವ್ ಅಂತ ಹೇಳ್ಬಿಟ್ಟಿದ್ದಾರೆ ಗೋಲಾದ್ ಕೇಶವ್ ಅಂತ ಅವ್ರ ಮಗ ನಮ್ ಬಾಸ್ ಫ್ರೆಂಡ್ ಮಗ ಆಗಿದ್ದನು ಒಂದ್ ಸ್ವಲ್ಪ ಪರಿಚಯ ನಮ್ಗೆ ಇವರೇನು ಅಂತಂದ್ರೆ ಮಗನ್ನ ತುಂಬಾ ಚೆನ್ನಾಗಿ ನೋಡ್ಬೇಕು ತುಂಬಾ ಚೆನ್ನಾಗಿ ದೊಡ್ಡಬೇಕು ಆ ತರ ಒಂದ್ ಆಸೆ ಯಾಕಂದ್ರೆ ಎಲ್ಲಾ ತಾಯಿದಿರ್ಗ ಒಂದ್ ಆಸೆ ನನಗೆ ಒಂದೇ ಒಂದ್ ಸೆಂಟಿಮೆಂಟ್ ಏನಂದ್ರೆ ತಾಯಿದೀರ್ ಏನಾರ ಹೇಳ್ಬಿಟ್ರೆ ಅದ್ ನೆರವೇರಿಸದಂತೆ ನನ್ ಕೆಲಸ ಇವ್ರು ಹೇಳಿದ್ರು ನನ್ನ ಮಗ ತುಂಬಾ ಚೆನ್ನಾಗಿ ಬೆಳಿಬೇಕು ಹಾಕ್ಬೇಕು ಅಂತ ಇವತ್ತು ಸ್ಕ್ರೀನ್ ಅಲ್ಲಿ ಸ್ವಾಮೀಜಿಗಳು ಹೇಳಿದ್ರು ಅವ್ರು ನೋಡಿದ್ರೆ ಏನೋ ದರ್ಶನ್ ನೋಡ್ದಂಗ ಆಗುತ್ತೆ ಇನ್ನೊಂದಿನ ದರ್ಶನ್ ಹಾಕ್ಬಿಡ್ತಾನೆ ಹೆಂಗಿ ಅಂತ ಆಗ್ತಿಯಾ ನಿನ್ ಒಳ್ಳೇದಾಗ್ಲು ಇವಾಗ ಉಳಿಸ್ಕೋ ಬಂದಿರೋ ಅವಕಾಶ ಉಳಿಸ್ತಾರ ನಿಮ್ಮ ಮಗನ ಕರ್ಕೊಂಡು ನಿಲ್ಲಿಸ್ತೀನಿ ಅಂತ ಹೇಳಿದ್ದೀನಿ ಇವತ್ತು ಕರ್ಕೊಂಡು ನಿಮ್ದು ನಿಲ್ಲಿಸಿದ್ದೀನಿ ಅವ್ರನ್ನ ನಿಲ್ಲಿಸಿದ್ದೀನಿ ಈ ಮಂದ ಜನಗಳು ನೋಡ್ತಾರೆ ನಿಮ್ಮ ಓಕೆನಾ ಥ್ಯಾಂಕ್ ಯು ಸರ್ ಎಸ್ ಸರ್ ನನ್ನ ಬಗ್ಗೆ ಹೇಳ ಎಲ್ರಿಗೂ ನಮಸ್ತೆ ಎಲ್ಲರೂ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ ಗಲಾಡಿ ಬೇರೆ ಸ್ವಾಮೀಜಿಯವರು ಎಲ್ಲರೂ ಮಾತಾಡಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಎಲ್ಲರೂ ಬಂದಿದ್ದಕ್ಕೆ ಅನ್ಸುತ್ತೆ ನಾವೆಲ್ಲ ಸಿನ್ಮಾ ಬಗ್ಗೆ ಜಾಸ್ತಿ ಮಾತಾಡೋಬಹುದು ಸಿನ್ಮಾನೇ ಮಾತಾಡ್ಲಿ ಇಪ್ಪತ್ತ್ ಮೂರೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಿದೆ ವಿಶ್ವ ಲಕ್ ನಿರ್ಮಾಪಕರಿಗೆ ನಮ್ಮ ಹಳೇ ಸ್ನೇಹಿತರು ಸಾಯಿರಾಮ್ ಅವರು ಯುಹಾನ್ ಹೀರೋಯಿನ್ ಎಲ್ಲರಿಗೂ ಒಳ್ಳೇದಾಗ್ಲಿ ಪ್ರತಿಯೊಬ್ಬ ಎಲ್ಲಾ ಸ್ನೇಹಿತರು ಥ್ಯಾಂಕ್ ಯು ಸೋ ಮಚ್ ಜೈ ಹಿಂದ್ ಜೈ ಕರ್ನಾಟಕ ಮಿಕ್ಕಿ ನಮ್ಮ ಪ್ರದೀಪ್ ಎಲ್ಲ ಹೇಳ್ತಾರೆ ಒಂದು ವಿಚಾರ ಏನು ಅಂದ್ರೆ ನನ್ನ ರಿಲೇಶನ್ ವರ್ಧನ್ ನನ್ನ ರಿಲೇಶನ್ ಪ್ರದೀಪ್ ಪೂಜಾರಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರದೀಪ್ ಪೂಜಾರಿ ಈ ಸಿನಿಮಾದಲ್ಲಿ ಒಂದು ನೀಟಿ ಶೇಡ್ ಶೃಂಗ ಅಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂತ ಇದೀನಿ ಮೊದಲನೇದಾಗಿ ನಿರ್ದೇಶಕರಿಗೆ ಅವ್ರು ಯಾವಾಗ್ಲೂ ಹೇಳ್ತಾರೆ ನಮ್ದು ನನ್ನ ಸಿನಿಮಾ ಅನ್ನೋದು ಒಂದು ದೊಡ್ಡ ಬಯಲಿದ್ದಂಗೆ ಆ ಬೈಲಲ್ಲಿ ನೀನ್ ಏನ್ ಬೇಕಾದ್ರೂ ಬೆಳಕು ಅಂತ ಮಾತು ಕೊಟ್ಟಿದ್ರು ಅದೇ ತರ ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಆಮೇಲೆ ಉಕ್ರಮ್ ಆದ್ಮೇಲೆ ಮತ್ತೆ ರವಿ ಸರ್ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ಕಿತ್ತು ರವಿ ಸರ್ಗೂ ತುಂಬಾ ತುಂಬ ತುಂಬಾ ಹೃದಯದ ಧನ್ಯವಾದ ಹಾಗೆ ಜೂಡಾಸ್ ಸ್ಯಾಂಡಿ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಶ್ರೀಕಾಂತ್ ಸರ್ ಎಡಿಟ್ರು ಮತ್ತೆ ಅವರು ಉಗ್ರಮ್ ಆದ್ಮೇಲೆ ಅವ್ರ ಜೊತೆ ನನ್ನ ಈ ಸಿನಿಮಾನೇ ಎರಡನೇ ಸಿನ್ಮಾ ಅನ್ಸುತ್ತೆ ಎಡಿಟ್ ಮಾಡಿದ್ದು ಎಲ್ಲ ನಮ್ ರಾಮ್ ಪವನ್ ನಮ್ಮ ಅಣ್ಣ ಇವೊಂದೊಂದು ಡೈಲಾಗ್ ಇದೆ ಈ ಟ್ರೈಲರ್ ತುಂಬಾ ಖುಷಿ ಆಯ್ತು ಅದ್ರಲ್ಲಿ ರಾಮ್ ಒಂದು ಡೈಲಾಗ್ ಆಗಿದ್ದಾರೆ ಅದಂತೂ ಭಾರಿ ಖುಷಿ ಆಯ್ತು ಆ ಸಿನಿಮಾದಲ್ಲಿ ಆ ಡೈಲಾಗ್ ಒಂದು ಹೆಂಗ ಹೇಳ್ಬೇಕಿತ್ತು ಅಂದ್ರೆ ಇವನು ಹೇಳ್ತಾನೆ ಮಗ ಅವ್ರ ಅಪ್ಪನ ಅವನು ಹುಡ್ಸ್ತಾ ಇಲ್ಲ ಅನ್ಸುತ್ತೆ ಅಂತ ಆ ಡೈಲಾಗ್ ಅದೆಲ್ಲ ಅವ್ರ ಅಪ್ಪ ಅವ್ನು ಮುಟ್ಟಿಲ್ಲ ಅನ್ಸುತ್ತೆ ಅಂತ ಹೇಳಿಲ್ಲ ಅನ್ಸುತ್ತೆ ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನ್ಮಾ ಮಾಡಿದೀವಿ ಈ ಸಿನಿಮಾ ಇಪ್ಪತ್ ಮೂರಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ನಿಮ್ ಸಪೋರ್ಟ್ ಸಾಂಗ್ ಗಳ ಹಾರೈಕೆ ನಿಮ್ಮೆಲ್ಲರೂ ಸಪೋರ್ಟ್ ಇರಬೇಕು ಈ ಸಿನಿಮಾನ ಎಲ್ಲರೂ ನೋಡಿ ಹರಿಸಿ ಹಾರೈಸಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಮ್ ಭವನ್ ಅಂತ ಸಿಗ್ನಲ್ ಗಳು ಮಾಡಿದೀನಿ ಸಿನಿಮಾ ಮಾಡೋಕೆ ಆಣ ಅಂತ ಹೇಳಿದ್ರೆ ಸೀರಿಲ್ ಮಾಡ್ಬೇಕು ಮೊದಲು ಬಟ್ ಸಿನಿಮಾ ಮಾಡ್ಬೇಕು ಅಂತ ಬಂದಿರ್ತೀವಿ ಇಂಡಸ್ಟ್ರಿಗೆ ಸೊ ಸಿನಿಮಾ ಅಪರ್ಚುನಿಟಿ ಸಿಗೋದು ಸ್ವಲ್ಪ ಕಷ್ಟ ಅಂತ ಅಂದಾಗ ಸೀರಿಲ್ಗೆ ಹೋಗ್ತೀವಿ ಸೊ ಅದ ಮೇಲೆ ನನ್ ಹೇಳ್ಬೇಕು ಅಂದ್ರೆ ಒಟ್ಕೆ ನಾವು ಸಾಯಿರಾಮ್ ಇಂಡಸ್ಟ್ರಿ ಒಟ್ಕೆ ಬಂದಿತ್ತು ನಾವು ಆಕ್ಚುಲಿ ಹೇಳ್ಬೇಕು ಎಲ್ಲರೂ ಹೇಳ್ತಾರಲ್ಲ ಗಾಂಧಿನಗರದಲ್ಲಿ ಸ್ಟಾರ್ಟಿಂಗ್ ಸಿನಿಮಾ ಇಂಡಸ್ಟ್ರಿ ಅಂತ ಅಂದಾಗ ಅಲ್ಲಿ ಇರ್ತೀವಿ ಅಂತ ಹೇಳಿ ಸೊ ನಾನು ಸಾಯಿರಾಮ್ ಎಲ್ಲ ಟಿ ಎಲ್ಲ ಕೊಟ್ಟು ಸಾಯಿ ನೀನೇ ಯಾವಾಗ ಡಯರ್ ಆಗ್ತೀಯಾ ನಾವೇ ಆಕ್ಟ್ ಆಗ್ತೀವಿ ಅಂತ ಮಾತಾಡ್ತಾ ಇದ್ವಿ ಸೊ ಇವಾಗ ಸಾಯಿರಾಮ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ ತುಂಬಾ ಖುಷಿ ಇದೆ ಅಂಡ್ ಫಸ್ಟ್ ಫಸ್ಟ್ ಇದು ನಾನು ವರ್ಧನ್ ಪ್ರದಿ ಅಂಡ್ ಎಲ್ಲರೂ ಕೂಡ ಒಳ್ಳೆ ಕಲಾವಿದ್ರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀವಿ ಹಿರಿಯವರೆಲ್ಲ ಹೇಳಿದ್ರು ಇವಾಗ ಸಿನಿಮಾ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂತ ಹೇಳಿ ಸೊ ಪ್ರತಿಯೊಬ್ರು ನೋಡಿ ಈ ಸಿನಿಮಾನ ಸಪೋರ್ಟ್ ಮಾಡಿ ಈ ಒಂದು ಸಿನಿಮಾ ಅಂತಲ್ಲ ಬರೋ ಹೊಸ ಸಿನಿಮಾ ಯಾವುದೇ ಒಂದು ಸಪೋರ್ಟ್ ಮಾಡಿ ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಮೇಲ್ ಹೋಗ್ತಾ ಇದೆ ಹಂಗೆ ಮೇಲ್ ಹೋಗ್ಲಿ ಅಂತ ನಾನ್ ಅನಿಸುತ್ತೇನೆ ಹಾಗೆ ಥ್ಯಾಂಕ್ ಯು ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಸರ್ ಅವ್ರು ಕೇಳಿದ್ರು ಈ ಮೂವಿಲಿ ಡೈರೆಕ್ಟರ್ ಅದೇನು ಕಿಚ್ ಇದೆ ಅಂತ ಹೇಳ್ಬಿಟ್ಟು ಅದ್ ಕಿಚ್ ಬಂದ್ಬಿಟ್ಟು ಬಂದಕ್ ಸರ್ ಅಲ್ಲಿ ಮಾತು ಬರುತ್ತೆ ಅವ್ರಪ್ಪ ಹೊಡಿತಾ ಇರ್ತಾರೆ ನನ್ ಬಂದು ಯಾಕೆ ಮುಡುತ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಡಿಸೈಡ್ ಮಾಡ್ತೇನೆ ಮುಂದೆ ಬಂದು ಹಿಡ್ದೇ ಹಿಡಿದಿನಿ ಅಂತ ಹೇಳ್ಬಿಟ್ಟು ಆ ಇದೇ ಇಡೀ ಮೂವಿ ಅಲ್ಲಿ ನಡೀತಾ ಇರುತ್ತೆ ಸರ್ ಯಾಕಂದ್ರೆ ನಾನು ಮೂವಿ ನೋಡಿದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಪ್ರತಿ ಸೀನ್ ಕೂಡ ತುಂಬಾ ಎಂಗೇಜಿಂಗ್ ಆಗಿದೆ ತುಂಬಾ ಒಂದು ಒಳ್ಳೆ ಗ್ರಾಪಲ್ಲಿ ಹೋಗ್ತಾ ಇರುತ್ತೆ ಒಂದು ಹೊಸ ಅನುಭವ ಕೊಡುತ್ತೆ ಪಕ್ಕ ಯಾಕಂದ್ರೆ ನಾನು ಇಷ್ಟೊಂದು ಮೂವಿ ಮಾಡಿದ್ದೀನಿ ಈ ಮೂವಿಲಿ ಅದೊಂದು ಡಿಫ್ರೆಂಟ್ ಆದಂತ ಮೂವಿ ಹಾಗೆ ಥ್ಯಾಂಕ್ ಯು ಸಾಯರಾಮ್ ಯಾಕಂದ್ರೆ ಈ ಮೂವಿನ ನಮ್ಗೆ ಮಾಡಕ್ಕೆ ಆಗ್ತಿರ್ಲಿಲ್ಲ ನನ್ನ ಲುಕ್ ಇಂದಾಗಿ ಮತ್ತೆ ನನ್ನ ಡೇಟ್ಸ್ ಇಂದಾಗಿ ಬಟ್ ನಮ್ಗೋಸ್ಕರ ಸ್ವಲ್ಪ ವೇಟ್ ಮಾಡಿ ನೀವೇ ಬೇಕಂತ ಹೇಳ್ಬಿಟ್ಟು ಮಾಡಿಸಿದೀರಾ ತುಂಬಾ ಚೆನ್ನಾಗಿ ಬಂದಿದೆ ಆ ರೋಲ್ ಕೂಡ ಮತ್ತೆ ನಮ್ಮ ಹೀರೋ ಬಗ್ಗೆ ನಾನು ಹೇಳಲೇಬೇಕು ಇವ್ರ ಡೆಡಿಕೇಶನ್ ಬಗ್ಗೆ ಆ ಏನಾಯ್ತಂತಂದ್ರೆ ಈ ಮೂವಿ ಎಲ್ಲ ಮುಗಿದು ಇತ್ತೀಚೆಗೆ ಎರಡ್ ಮೂರ್ ತಿಂಗಳ ಹಿಂದೆ ನಾವು ಡೈರೆಕ್ಟರ್ ಅವರ ಊರಿಗೆ ಹೋಗಿದ್ವಿ ಅಲ್ಲಿ ಇರುವಂತ ಹುಡುಗರು ಅವರೆಲ್ಲ ಈ ಒಂದು ಬಂದೂಕಲ್ಲಿ ಅಥವಾ ಬೇಟೆಯಲ್ಲಿ ತುಂಬಾ ಏನೋ ತುಂಬಾ ಹುಷಾರವ್ರು ಅವ್ರು ಚಾಲೆಂಜ್ ಹಾಕ್ಬಿಟ್ರು ನಮ್ ಹೀರೋಗೆ ನಾವು ಹೊಡೆದಂಗೆ ನಿಮ್ಗೆ ಹೊಡ್ಯಕ್ ಅಂತ ಹೇಳ್ಬಿಟ್ರು ಈ ಹುಡುಗ ಸುಮಾರು ಎರಡುವರೆ ವರ್ಷ ಆಗಿದೆ ಬಂದ್ಕಿಡಿದೆ ಆವಾಗ ಪ್ರಾಕ್ಟೀಸ್ ಮಾಡಿದಾನೆ ಮೂವಿ ಹೆಂಗ್ ಬೇಕಂಗೆ ಚಾಲೆಂಜ್ಗೆ ಹೂ ಅನ್ಬಿಟ್ಟ ಆ ಹುಡುಗ ಹೊಡೆದ್ಬಿಟ ನಮ್ಗೆ ಇವ್ನ ಹೊಡೆಯಲ್ಲ ಯಾಕಂದ್ರೆ ಅದು ಡೈಲಿ ಪ್ರಾಕ್ಟೀಸ್ ಅಲ್ಲ ಅದು ಆಗ ಆಗಲ್ಲ ಆಗಲ್ಲ ಬಟ್ ಇವನು ಒಂದು ಶಾರ್ಟ್ ಹೊಡೆದ್ಬಿಟ್ಟ ಒಂದೇ ಶಾರ್ಟ್ ಎಷ್ಟೋ ದೂರದಲ್ಲಿತ್ತು ಸೊ ಹಾಗಾಗಿ ಅವ್ನು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದ ಈ ಒಂದು ಮೂವಿಗೋಸ್ಕರ ಮತ್ತೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾನೆ ಯಾರು ಅಂತ ಹೇಳಕ್ ಚಾನ್ಸ್ ಇಲ್ಲ ಮತ್ತೆ ನಮ್ಮ ನನ್ನ ಫ್ರೆಂಡ್ಸ್ ನಾವೆಲ್ಲ ಜೊತೆಗೆ ಬೆಳಿತಿದ್ದೀವಿ ನಾನು ವರ್ಧನ್ ಪೂಜಾರಿ ರಾಮ್ ಪವನ್ ನಮ್ಮನೆಲ್ಲ ಬೆಳೆಸ್ತಿದ್ದೀರಾ ಅನುಷ್ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಹೀರೋಗೆ ಒಳ್ಳೆ ಧೈರ್ಯ ಕೊಡ್ತಿದ್ದಾರೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ನನ್ನ ಸೀನಿಯರ್ ತುಂಬಾ ಜನ ಇದ್ದಾರೆ ತುಂಬಾ ಒಳ್ಳೊಳ್ಳೆ ಆಕ್ಟ್ ಮಾಡಿದ್ದಾರೆ ಯಾಕಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ ಯಾವುದೊಂದು ಬಂದ್ ಹೋಗ್ತಿದೆ ಅಂದ್ರೂ ಕೂಡ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಈ ಮೊಬೈಲ್ ನಾನು ಅವ್ರಿಗೆ ಹೊಡಿತೀನಿ ಅವ್ರ ಅವ್ರ ಮೇಲೆ ದಬ್ಬಳಿಕೆ ಮಾಡ್ತೀನಿ ಆ ಟೈಮಲ್ಲಿ ಅಲ್ಲಿ ತುಂಬಾನೇ ಅವ್ರಿಗೇನು ಕಷ್ಟ ಆದ್ರೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರಿನಾ ತುಂಬಾ ಚೆನ್ನಾಗಿದೆ ಈ ಮೂವಿ ಖಂಡಿತವಾಗಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಪಡುವಂತ ಮೂವಿ ಆಗುತ್ತೆ ಧೈರಂ ಸೌರತ ಸಾಧನ ಇದೇ ಫೆಬ್ರವರಿ ಇಪ್ಪತ್ತ್ ಮೂರಂದು ರಿಲೀಸ್ ಆಗ್ತಿದೆ ಎಲ್ಲರೂ ನೋಡಿ ನಮ್ಮನ್ನು ಹಾರೈಸಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಾಯಕ ನಾಯಕಿ ಮಾತಾಡಬೇಕು ಮುಂದೆ ಬಟ್ಬಿಡಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ವಿವಾನ್ ಕೆ ಕೆ ಅಂತ ಇದು ನನ್ನ ಮೊದಲ ಚಿತ್ರ ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ ಮೂರ್ ಸೆಗ್ಮೆಂಟ್ ಅಲ್ಲಿ ಮೂರ್ ವರ್ಗ ಜನಕ್ಕೆ ನಾನು ಥ್ಯಾಂಕ್ಸ್ ಹೇಳಬೇಕಾಗತ್ತೆ ಮೊದಲನೇದಾಗಿ ನಮ್ಮ ಗುರುಗಳು ಹಿಮ್ಮಡಿ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಒಂದೇ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ಅವರ ಕೆಲಸವನ್ನು ಪಕ್ಕಕ್ಕಿಟ್ಟು ನನಗೋಸ್ಕರ ಬಂದಿದ್ದಾರೆ ಅವ್ರ ಜೊತೆಗೆ ಇಷ್ಟು ಜನ ಬಂದಿರೋದಕ್ಕೆ ನನ್ನ ಜನ್ಮದ ಪುಣ್ಯ ಆಮೇಲೆ ಎರಡನೇದು ಐ ಆಮ್ ವೆರಿ ಸಾರಿ ಟು ಸೇ ದಿಸ್ ನನ್ನ ತಂದೆ ತಾಯಿ ನನ್ನ ಫ್ರೆಂಡ್ ಅಂಕುಶ್ ಅಂತಪ್ಪ ಇವ್ರು ಇರ್ಲಿಲ್ಲ ಅಂದಿದ್ರೆ ನಾನು ಈ ಸಿನಿಮಾದಲ್ಲಿ ಭಾಗಿಯಾಗ್ತಾ ಇರಲಿಲ್ಲ ಅದ್ರ ಜೊತೆಗೆ ಇಡೀ ಚಿತ್ರತಂಡ ಇವ್ರಿರೋದಕ್ಕೆ ಬಟ್ ನಾನು ಹೀರೋ ಅಂತ ಅನಿಸ್ಕೊತಾ ಇದ್ದೀನಿ ಇವ್ರಿರೋದಕ್ಕೆ ಆ್ಯಂಡ್ ತೀರ್ಥ ಯುಗದಲ್ಲಿ ಒಂದು ಯುದ್ಧ ನಡೆಯುತ್ತೆ ಆ ಯುದ್ಧದಲ್ಲಿ ಲಕ್ಷ್ಮಣ ಸತೋಗ್ತಾನೆ ಶ್ರೀರಾಮನ್ ಮೇಲೆ ಇರೋ ಪ್ರೀತಿಗೆ ಆಂಜನೇಯ ಸಂಜೀವಿನಿ ತಂದು ಲಕ್ಷ್ಮಣ ಕಾ ಪ್ರಾಣನ ಕಾಪಾಡ್ತಾನೆ ಅದೇ ರೀತಿ ನನ್ನ ಸಿನಿಮಾ ರಾಮ ಆಗಿದ್ರೆ ನಾನು ನಾನು ನನ್ನ ಚಿತ್ರತಂಡ ಲಕ್ಷ್ಮಣ ಆದಂಗೆ ನನ್ನ ಆಂಜನೇಯ ಧ್ರುವ ಸರ್ಜಾ ಅಣ್ಣ ಬಂದು ಸಂಜೀವಿನಿ ಕೊಟ್ಟು ನನ್ಗೆ ಹುಮ್ಮಸ್ ತುಂಬಿಸಿದರೆ ನನ್ನ ಟೀಮ್ಗೆ ಹುಮ್ಮಸ್ ತುಂಬಿಸಿದರೆ ಈ ಒಂದು ವೇದಿಕೆ ಮೇಲೆ ಅವ್ರಿಗೆ ಹೃದಯ ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೀನಿ ವೆರಿ ಸಾರಿ ತುಂಬಾ ಆಂಗೈಟಿ ಇದೆ ನನಗೆ ತುಂಬಾ ಭಯ ಆಗ್ತದೆ ಮೀಡಿಯಾದವರೆಲ್ಲ ಇರೋದ್ ಕಾರಣದಿಂದ ಎಲ್ಲರೂ ಕ್ಷಮಿಸಬೇಕು ನಿಮ್ಮ ಪ್ರೀತಿ ಸದಾ ನಮ್ಮ ಟೀಮ್ ಮೇಲೆ ಇರಲಿ ಫೆಬ್ರವರಿ ಇಪ್ಪತ್ಮೂರನೇ ತಾರೀಕು ನಾವು ಬರ್ತಾ ಇದೀವಿ ಅಂಡ್ ಲಾಸ್ಟ್ಗೆ ಒಂದೇ ಒಂದು ವ್ಯಕ್ತಿ ಬಗ್ಗೆ ಹೇಳಬೇಕು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರೆಕ್ಟ್ ಆಗಿ ಸಮಾಧಿ ಮುಂದೆ ಸಾಯಿ ಸಾಯಿಸರು ಕಥೆ ಹೇಳ್ತಾರೆ ಕಥೆ ಹೇಳಿದಾಗ ತುಂಬಾ ಡಿಸ್ಟರ್ಬ್ ಆಗಿ ಮನೇಲಿ ಕೂತ್ಕೊಂತೀನಿ ನಮ್ಮ ತಂದೆ ಬಂದು ಊಟ ಮಾಡ್ತಾ ಇರ್ತಾರೆ ನಮ್ಮ ತಂದೆ ತಾಯಿ ಕಣ್ಣಲ್ಲಿ ನೀರ್ ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ ಒಂದು ವಾರ ಆದ್ಮೇಲೆ ಏನೋ ಗೊತ್ತಾಗತ್ತೆ ಏನೋ ಒಂದು ವಿಷಯ ನಡೆದಿರತ್ತೆ ಅಂತ ಅವ್ರ ಪ್ರಾಣ ನಡ ಇಟ್ಟು ಮಕ್ಕಳ ಮಕ್ಕಳಿಗೆ ಏನ್ ಬೇಕಂದ್ರೂ ಕೊಡೋರು ಪ್ರತಿಯೊಂದು ತಂದೆ ತಾಯಿ ಅದೇ ಮಾಡ್ತಾರೆ ಆದ್ರೆ ಆ ತ್ಯಾಗದಿಂದ ಎಷ್ಟು ಕಷ್ಟ ಇರತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ ಆ ಕತೆ ಕೇಳಿದಾಗ ಇಲ್ಲ ನಾನು ನನ್ನ ತಂದೆ ತಾಯಿಗೆ ಏನೋ ಒಂದು ತಿರುಗಿ ವಾಪಸ್ ಕೊಡ್ಲೇಬೇಕು ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೆ ನಾವು ಸ್ಫೂರ್ತಿ ಆಗ್ಬೇಕು ಇದರಿಂದ ಒಂದು ಪಾಠ ಆಗ್ಲಿ ಒಂದು ಜ್ಞಾನ ಆಗ್ಲಿ ಕಲೀಲಿ ಅಂತ ನಾನು ಭಾವಿಸ್ತೀನಿ ಅದೇ ಜೋಶ್ ಅಲ್ಲಿ ನನ್ನ ಆತ್ಮೀಯ ಗೆಳೆಯ ಒಬ್ಬ ಅವನಿಗೆ ಸಿನಿಮಾ ಕತೆನ ಹೇಳ್ಬಿಡ್ತೀನಿ ಸಾರಿ ಸರ್ ಅವ್ರಿಗೆ ಸಿನಿಮಾ ಕತೆನ ಹೇಳ್ಬಿಟ್ಟಿದ್ದೆ ಅವರು ನಮ್ಮ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ತುಂಬ ಹತ್ರದವರು ಅವ್ರಿಗೆ ಹೋಗ್ಬಿಟ್ಟು ಸಿನಿಮಾ ಹಿಂಗಿದೆ ಹಿಂಗೆ ಹಿಂಗೆ ಅಂತಂದಾಗ ನಂಗೆ ನನ್ನ ಫ್ರೆಂಡಿಂದ ಕಾಲ್ ಬರುತ್ತೆ ಅಪ್ಪು ಅಪ್ಪು ಸರ್ ಫೋನಲ್ಲಿ ಮಾತಾಡ್ತಾರೆ ನಂಗೆ ತುಂಬಾ ಇಷ್ಟ ಆಗಿದೆ ಸಿನಿಮಾ ಸಿನಿಮಾ ಪ್ರೊಡಕ್ಷನ್ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂತಂತ ಬಟ್ ಶೂಟಿಂಗ್ ಇನ್ನೇನು ಒಂದು ತಿಂಗಳು ಇರಬೇಕು ನಮಸ್ಕಾರ ಎಲ್ಲ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಪ್ರೀತಿಯ ನಮಸ್ಕಾರಗಳು ಫೈನಲಿ ನಮ್ಮ ಡಿ ಎಸ್ ಎಸ್ಟೈಲ್ ರಿಲೀಸ್ ಆಗಿದೆ ತುಂಬಾ ಖುಷಿ ಇದೆ ಇಂತ ಒಂದು ಅದ್ಭುತವಾದ ಕಂಟೆಂಟ್ ಸಿನಿಮಾದಲ್ಲಿ ನಾನು ಕೂಡ ಆಗಿರೋದು ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ ಡೈರೆಕ್ಟರ್ ಪ್ರೊಡ್ಯೂಸರ್ ಹಾಗೆ ಅರ್ಜುನ್ ಸರ್ ಗೆ ಹೇಳೋಕೆ ಇಷ್ಟ ಪಡ್ತೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಡೇರಿಂಗ್ ಡ್ಯಾಶಿಂಗ್ ಗರ್ಲ್ ಅಂತ ಹೇಳ್ಬೋದು ತುಂಬಾ ಕತ್ತು ಗಮ್ಮತ್ತು ಇರುವಂತ ಹುಡುಗಿ ಹೀರೋಗೆ ಶುರುವಿಂದ ಸಿನಿಮಾ ಕೊನೆವರೆಗೂ ಪ್ರತಿ ಹೆಚ್ಚಿನ ಸಪೋರ್ಟ್ ಮಾಡ್ಕೊಂಡು ಬರುವಂತ ಟ್ರೈನ್ ಮಾಡುವಂತ ಆನ್ ದ ಸ್ಕ್ರೀನ್ ಅವನಿಗೆ ಟ್ರೈನ್ ಮಾಡಿದ್ರೆ ಆಫ್ ದ ಸ್ಕ್ರೀನ್ ಡೈರೆಕ್ಟರ್ ಆಗೋ ಹೀರೋ ನನಗೆ ಒಂದು ವಾರ ಕಂಪ್ಲೀಟ್ ಆಗಿ ಬಂದ್ ಶೂಟ್ ಮಾಡೋದಿರ್ಬೋದು ಬುಲೆಟ್ ಓಡಿಸೋದಿರ್ಬೋದು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ರು ಅಂಡ್ ಇದು ಒಂದು ವಿಲೇಜ್ ನೇಟಿವಿಟಿಯಲ್ಲಿ ನಡೆಯುವಂತ ಒಂದು ಕತೆ ನಾನು ಕೂಡ ಒಂದು ಹಳ್ಳಿನಲ್ಲಿ ಬೆಳೆದಂತ ಹುಡುಗಿ ಸೊ ಆ ಒಂದು ನೇಟಿವಿಟಿ ನನಗೆ ತುಂಬಾ ಕನೆಕ್ಟ್ ಆಯ್ತು ಕತೆ ಕೇಳಿದ ತಕ್ಷಣನೇ ಎಸ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಫನ್ ಕ್ಯಾಸ್ಟಿಂಗ್ ಮಿ ಫಾರ್ ದಿಸ್ ಬ್ಯೂಟಿಫುಲ್ ಮೂವಿ ಅಂಡ್ ಎಲ್ಲರೂ ತುಂಬಾ ಚೆನ್ನಾಗಿ ಅವರ ಪಾತ್ರಗಳನ್ನ ಮಾಡಿದ್ದಾರೆ ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ದಯವಿಟ್ಟು ಸಿನಿಮಾನ ನೋಡಿ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಮುಖ್ಯ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಕುಂಫು ಚಂದ್ರು ಸರ್ ಅದ್ಭುತವಾಗಿ ಆ್ಯಕ್ಷನ್ ಇದಾದ ತಕ್ಷಣ ಟ್ರೈಲರ್ ಲಾಂಚ್ ಫೋಟೋ ಯಾವತ್ತು ನಾನು ಲೋಗ ಅಂತ ಕೇಳೋದು ಎಷ್ಟು ಮಾಡಲಿ ಇದೆಲ್ಲ ಸಂಜಯ್ ಐಡಿಯಾ ಇಲ್ಲ ಚಾನಲ್ ನೇಮು ಲೋಗ ಎಲ್ಲ ಸಂಜಯ್ ಒಂದು ಬಿಗ್ ಪಾರ್ಟಿನ ఇది మరి నేను యాగ అన్లిమిటెడ్ ఇక్కడ దీని అయితే తోర్స్ నేను ఈ పార్టీ కుడి ఫేస్బుక్ ఇన్స్టాగ్రమ్